ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಜೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮ ಪವಿತ್ರವಾದ ಕಾಲ ನಮಗೆ ಪ್ರಾರಂಭ ಆಗಿದೆ. ಪಕ್ಷಮಾಸ ಬಹಳ ಪವಿತ್ರವಾದ ಮಾಸ ಇದು. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಈ ಸಂದರ್ಭದಲ್ಲಿ ನಾವು ಮಾಡುವ ಆಚರಣೆ ಅದು ತುಂಬ ಮುಖ್ಯ ನಮ್ಮ ಜೀವನಕ್ಕೆ. ನಮ್ಮ ಜಾತಕಗಳಲ್ಲೆಲ್ಲ ಪಿತೃಶಾಪ ಅಂತ ಹೇಳ್ತಾ ಇರ್ತಾರೆ. ಮನೆಗಳಲ್ಲಿ ಶ್ರಾದ್ದ ಕರ್ಮ ಸರಿಗಾಗಿಲ್ಲ ಅಂತಾದರೆ ಅದರ ಪ್ರಯುಕ್ತ ವಂಶಾಭಿವೃದ್ಧಿ ಆಗ್ತಾ ಇರೋದಿಲ್ಲ, ಸಂತಾನ ಭಾಗ್ಯ ದೊರೆತಿರೋದಿಲ್ಲ. ಜೊತೆಗೆ ಅನೇಕ ರೀತಿ ಮನೆಗಳಲ್ಲಿ ಕಲಹ, ಸುಮ್ಮನೆ ವೃಥಾ ಕಚ್ಚಾಟಗಳು, ಅಣ್ಣ ತಮ್ಮಂದರ ಜಗಳಗಳು, ಹೀಗೆ ಅನೇಕ ಘಟನೆಗಳು ಮನೆಯಲ್ಲಿ ವೃಥಾ ಕಲಹಕ್ಕೆ ಕಾರಣ ಆಗ್ತಾ ಇದ್ದರೆ ಆಗ ಪಿತೃಗಳಿಗೆ ತೃಪ್ತಿಯನ್ನು ಪಡಿಸಿಲ್ಲ ಅಂತ ಅರ್ಥ. ಹಾಗಾದರೆ ವಿಶೇಷವಾಗಿ ಪಿತೃಗಳಿಗೆ ತೃಪ್ತಿ ಆಗಬೇಕು ಅಂದರೆ ಈ ಪಕ್ಷ ಏನಿದೆ ಬಹಳ ಮುಖ್ಯ ಇದು. ಅದರಲ್ಲಿ ಅನೇಕ ದಿವಸಗಳ ಒಂದು ವಿಶೇಷತೆ ಇದೆ. ಪ್ರಮುಖವಾಗಿ ಇಂತಿಂಥ ದಿವಸಗಳಿಗೆ ಒಂದೊಂದು ಹೆಸರನ್ನು ಕೂಡ ಇಟ್ಟಿರ್ತಾರೆ. ಅಂಥ ದಿವಸಗಳಲ್ಲಿ ಈ ದಿವಸ Maha Bharani Shraddha ಅನ್ನುವ ವಿಷಯ ಇದೆ. ಮಹಾಭರಣಿ ಶ್ರಾದ್ದದ ಕುರಿತಾಗಿ ನಾವು ನೋಡುವ ಮುಂಚೆ ಈ ಪಕ್ಷಮಾಸದ ಮಹಿಮೆಯನ್ನು ನಾವು ನೋಡಬೇಕು. ಒಟ್ಟು ವರ್ಷದಲ್ಲಿ ಷಣ್ಣವತಿ ಶ್ರಾದ್ದಗಳು ಅಂತ ತೊಂಬತ್ತ ಆರು ಶ್ರಾದ್ದಗಳು. ಅದರಲ್ಲಿ ಈ ಪಕ್ಷದ ಸಂದರ್ಭದಲ್ಲಿ ಒಟ್ಟು ಹದಿನಾರು ದಿವಸಗಳು ಪ್ರಮುಖವಾದ ದಿವಸ. ನಾವು ಹದಿನೈದು ದಿವಸ ಒಂದು ಪಕ್ಷ ಅಂತೀವಿ. ಈ ಮುಂದೆ ಆಶ್ವಯುಜ ಮಾಸದ ಮೊದಲನೇ ದಿವಸ ಪ್ರತಿಪತ್ತೇನಿದೆ ಅದು ಸೇರಿಸ್ಕೊಳ್ಳಲಾಗುತ್ತೆ. ಅದನ್ನು ಇಟ್ಟುಕೊಂಡು ಒಟ್ಟು ಹದಿನಾರು ದಿವಸ ಅಂತ ವಿವರಣೆ ಮಾಡ್ತಾರೆ. ಅಲ್ಲಿ ಒಂದು ಪುರಾಣದಲ್ಲಿ ಮಾತಿದೆ, ಅದು ಬೃಹದ್ಗಾರುಡ ಪುರಾಣದಲ್ಲಿ ಬರುವಂಥ ಮಾತು. ಪಕ್ಷಮಾಸೇ ಯಮಃ ಪ್ರೇತಾನ್ ಪಿತೃಂಶ್ಚಾಪಿ ಯಮಾಲಯಾತ್ ವಿಸರ್ಜಯತಿ ಮಾನುಷ್ಯೇ ನಿರಯಸ್ಥಾಂಶ್ಚ ಕಾಶ್ಯಪ. ಯಮದೇವರು ಒಂದು ಕೆಲಸ ಮಾಡ್ತಾರಂತೆ ಈ ಹದಿನೈದು ದಿವಸಗಳ ಮಧ್ಯೆ, ಈ ಹದಿನೈದು ಹದಿನಾರು ದಿವಸಗಳೇನಿದೆ ಇದರ ಮಧ್ಯದಲ್ಲಿ ಪಿತೃಪಕ್ಷದ ಈ ದಿವಸಗಳಲ್ಲಿ ಯಮದೇವರು ನಮ್ಮ ಯಾವುದೇ ಪಿತೃಗಳು ಅವರು ನರಕದಲ್ಲಿರಲಿ ಅಥವಾ ಇನ್ಯಾವುದೇ ಒಂದು ಕೆಟ್ಟ ಸ್ಥಾನದಲ್ಲಿರಲಿ ಅಂತ ಯೋಚಿಸೋಣ, ಎಲ್ಲೋ ಒಂದು ಕೆಟ್ಟದಲ್ಲಿ ಇದ್ದಾರೆ ಅಂತ ಅಂದ್ಕೊಳ್ಳೋಣ. ಹಾಗಾಗಿರಬೇಕು ಅಂತಲ್ಲ, ಏನೋ ಒಂದು ಪಾಪದ ಕರ್ಮದಿಂದ ಹಾಗೆ ಯಾರೇ ಯಾವುದೇ ನರಕದಲ್ಲಿ ಇರಲಿ, ಕೆಟ್ಟ ಸ್ಥಾನದಲ್ಲಿ ಅವರಿರಲಿ, ಇಂದಿನ ಈ ಪಿತೃಪಕ್ಷದ ಈ ಸಂದರ್ಭದಲ್ಲಿ ಯಮಧರ್ಮರಾಯ ಎಲ್ಲರನ್ನೂ ಮಾನವ ಲೋಕಕ್ಕೆ ಕಳಿಸ್ತಾರೆ, ಅಂದರೆ ಮನುಷ್ಯ ಲೋಕಕ್ಕೆ ಕಳಿಸ್ತಾರಂತೆ. ಕಳಿಸಿ ತಾವು ಹಿಂದೆ ಕೆಟ್ಟ ಕರ್ಮಗಳಿಂದಾಗಿ ನರಕಕ್ಕೆ ಸೇರಿದ್ದಲ್ವ, ಹಾಗಾಗಿ ಈಗ ಬಂದಾಗ ಬಹಳ ಹಸಿವಿನಿಂದ ಬಹಳ ಬಾಯಾರಿಕೆಯಿಂದ ಇರ್ತಾರಂತೆ. ಯಾರಾದರೂ ಏನಾದರೂ ಕೊಡ್ತಾರಾ ಅಂತ ಕಾಯ್ತಾ ಇರ್ತಾರೆ. ನಾವೆಲ್ಲ ವರ್ಷಕ್ಕೊಮ್ಮೆ ಶ್ರಾದ್ದವನ್ನು ಆಚರಿಸೋದಿದೆ, ಒಂದು ದಿವಸ ತೃಪ್ತಿಪಡಿಸೋದು ಅಂತ ವಾರ್ಷಿಕ ಶ್ರಾದ್ದ. ಆದರೆ ಆ ಪಿತೃಗಳಿಗೆ ತುಂಬ ತೃಪ್ತಿ ಆಗತ್ತಂತೆ ಗ ನಮ್ಮಲ್ಲಿ ನಮ್ಮ ವಂಶದಲ್ಲಿ ಗತಿಸಿ ಹೋದವರಿಗೆ. ಅದು ಕೂಡ ಹದಿನಾರು ದಿವಸ ಒಂದು ಅವಕಾಶ ಅವರಿಗೆ ವಿಶೇಷವಾಗಿ. ಅದರಲ್ಲೂ ಈ Maha Bharani Shraddha, ಇನ್ನು ಮುಂದಕ್ಕೆ ಅವಿಧವಾ ನವಮಿ, ಹೀಗೆ ಅನೇಕ ದಿವಸಗಳು ಪರಮ ಪವಿತ್ರವಾದ ದಿವಸಗಳು ಬರುತ್ತೆ. ಅದರಲ್ಲಿ ಈ ಪಿತೃಗಳೆಲ್ಲ ತಾವು ಬಾಯಾರಿಕೆಯಿಂದ ಮತ್ತು ಹಸಿವಿನಿಂದ ಬಳಲ್ತಾ ಇದ್ದಾಗ ಅವರಿಗೆ ಏನಾದರೂ ನಾವು ಕೊಡ್ತೀವಾ ಅಂತ ಅವರು ಕಾಯ್ತಾ ಇರ್ತಾರಂತೆ. ನಾವೇನಾದರೂ ಕೊಟ್ವಿ ಅಂತ ಅಂದ್ಕೊಳ್ಳಿ, ಅವ್ರಿಗಾಗೋ ತೃಪ್ತಿ ಇದೆಯಲ್ಲ, ಅದು ಒಂದು ದಿವಸದಲ್ಲ, ಒಂದು, ಎರಡು, ಮೂರು, ನಾಲ್ಕು ಎಷ್ಟು ದಿವಸಗಳ ತೃಪ್ತಿ ಅವರಿಗೆ ಆಗ್ಲಿಕ್ಕಿದೆ. ಪ್ರತಿ ದಿವಸ ಈ ಪಿತೃಪಕ್ಷದ ಸಂದರ್ಭದಲ್ಲಿ ನಾವು ಮಾಡುವ ಆಚರಣೆ ತುಂಬ ಮುಖ್ಯವಾದದ್ದು. ಆ ನಿಟ್ಟಿನಲ್ಲಿ ನಾವು ಬಹಳ ಎಚ್ಚರಿಕೆಯಿಂದ ಪ್ರತಿ ದಿವಸ ನಾವು ತಪ್ಪಿಸದೇನೆ ಪಿತೃಗಳನ್ನು ಉದ್ದೇಶಿಸಿ ನಾವು ಅವರ ಪರಮಾನುಗ್ರಹಕ್ಕೆ ಪಾತ್ರರಾಗಬೇಕು. ಈ ದೃಷ್ಟಿಯಲ್ಲಿ ಅವರಿಗೆ ಪಾಯಸ, ಜೇನು ಮುಂತಾದ ದ್ರವ್ಯಗಳಿಂದ ನಾವು ಪಿತೃಗಳನ್ನು ತೃಪ್ತಿಪಡಿಸಬೇಕು. ಅದಕ್ಕೆ ಒಂದು ಮಾತಿದೆ, ಸಾಂವತ್ಸರಿಕ ಶ್ರಾದ್ದ. ಒಂದು ದಿವಸ ಪಿತೃಗಳಿಗೆ ತೃಪ್ತಿ ಕೊಡೋದಿದ್ರೆ ಈ ಪಕ್ಷಮಾಸದಲ್ಲಿ ಹದಿನಾರು ದಿವಸ ಅವರಿಗೆ ತೃಪ್ತಿಯಂತೆ. ನೋಡಿ ಎಂಥ ಒಳ್ಳೆಯ ಅವಕಾಶ ನಮಗೆ. ಬದುಕಿದ್ದಾಗ ನಾವು ನಮ್ಮ ತಂದೆಯ ಮಾತನ್ನು ನೆನಪು, ಅವರು ಹೇಳುವಂತೆ ನಾವು ನಡಿಬೇಕು, ಆಗ ಅವರಿಗೆ ತೃಪ್ತಿ. ಜೀವತೋ ವಾಕ್ಯಕರಣಾತ್ ಅಂತ ಹೇಳ್ತಾರೆ. ಇನ್ನು ಅವರು ಯಾವಾಗ ಮರಣವನ್ನು ಅಪ್ತಾರೆ, ನಂತರ ಮಾಡಬೇಕಾದ ವಿಶೇಷವಾದ ಆ ಹತ್ತು ದಿವಸಗಳ ಕೃತ್ಯ ಏನಿದೆ ಆ ಕೃತ್ಯ, ಮತ್ತೆ ಮುಂದೆ ಮಾಡಬೇಕಾದ ಕೃತ್ಯಗಳು. ಹಾಗೆ ಗಯಾಯಾಂ ಪಿಂಡದಾನಾಚ್ಚ ತ್ರಿಭಿ ಪುತ್ರಸ್ಯ ಪುತ್ರತ. ಒಬ್ಬ ಮಗ ಆಗಬೇಕು ಅಂದರೆ ಅವನು ತಮ್ಮವರನ್ನು ನರಕದಿಂದ ಅವನು ದಾಟಿಸಬೇಕು ಅಂತಾದರೆ ಈ ಮೂರು ಕೆಲಸ ಮಾಡಬೇಕು. ಅದರಲ್ಲಿ ಗಯಾಶ್ರಾದ್ದದ ಬಗ್ಗೆನೂ ಕೂಡ ವಿಶೇಷವಾಗಿ ಮಹತ್ವವನ್ನು ತಿಳಿಸಿದ್ದಾರೆ. ಈ ನಿಟ್ಟಿನಲ್ಲಿ ಒಂದು ದಿವಸಗಳಲ್ಲ, ಈ ಹದಿನಾರು ದಿವಸಗಳು ಅವರಿಗೆ ತೃಪ್ತಿ ಪಡೋ ಪಡಿಸುವಂತಹ ಅವಕಾಶ ನಮಗೆ ದೊರಕಿದೆ ಎಂದಾಗ ನಾವು ಬಿಡಲೇಬಾರದು. ಪ್ರತಿ ದಿವಸ ವಿಶೇಷವಾದ ಆಚರಣೆಯನ್ನು ಕೈಗೊಳ್ಳಬೇಕು. ಅದರಲ್ಲಿ ಈ ಪಿತೃ ಪಕ್ಷದ ಬಗ್ಗೆ ಇನ್ನೊಂದು ಮಾತು, ಕೃಷ್ಣೇ ಭಾದ್ರಪದೇ ಮಾಸಿ ಶ್ರಾದ್ದಂ ಪ್ರತಿದಿನಂ ಭವೇತ್. ಪ್ರತಿದಿನ ಹೇಳಿದ್ದಾರೆ. ಪಿತೃಣಾಂ ಪ್ರತ್ಯಹಂ ಕಾರ್ಯಂ ನಿಷಿದ್ಧಾಹೇಪಿ Tarpan. ಇಲ್ಲಿ ಈ ಪಕ್ಷದ ದಿವಸಗಳಲ್ಲಿ ಇದು ನಿಷಿದ್ಧ ಅದು ನಿಷಿದ್ಧ ಅಂತ ನೋಡೋ ಹಾಗಿಲ್ಲ. ಅಂದರೆ ಏಕಾದಶಿ ಒಂದು ವರ್ಜ್ಯ. ಏಕಾದಶಿ ಅಲ್ಲೂ ಕೆಲವು ನಿಯಮ ಇದೆ, ಘಾತ ಚತುರ್ದಶಿ, ಯತಿದ್ವಾದಶಿ, ಈ ರೀತಿ ಕೆಲವು ದಿವಸಗಳಿದೆ. ಅದನ್ನು ನಾವು ನೋಡಿಕೊಂಡು ಆಚರಿಸಬೇಕು. ಏಕಾದಶಿ ಅಂತೂ ಸರ್ವಥ ನಿಷಿದ್ಧ, ಅಂದಿನ ದಿವಸ ಅಂತೂ ಶ್ರಾದ್ದವನ್ನು ಆಚರಿಸೋ ಹಾಗಿಲ್ಲ. ಅದನ್ನ ಪ್ರತಿ ದಿವಸ ನಾವು ಶ್ರಾದ್ದವನ್ನು ಮಾಡಬೇಕು. ಪ್ರತಿ ದಿವಸ ತಿಲತರ್ಪಣ ಏನಿದೆ ಅದು ನಡೀಬೇಕು. ಅದು ಪಾರ್ವಣ ವಿಧಿಯಂತೆ ಶ್ರಾದ್ದ ಅದು ಮಾಡಬೇಕು ಅಂತ ವಿಶೇಷವಾಗಿ ಹೇಳ್ತಾರೆ. ಪ್ರತಿಯೊಂದನ್ನು ವಿಶೇಷವಾಗಿ ನಾವು ಗಮನಿಸ್ತಾ ಹೋಗೋಣ. ಅಂತೂ ಸಕೃನ್ ಮಹಾಲಯ ಶ್ರಾದ್ದ ಅಂತ ಈ ಮಹಾಲಯ ಏನು ವಿಶೇಷವಾದ ಹೆಸರಿದೆ, ಈ ಮಹಾಲಯ ಸಂದರ್ಭದಲ್ಲಿ ಒಂದು ದಿವಸನಾದರೂ ನಾವು ಸರಿಯಾಗಿ ನಮ್ಮ ಪಿತೃಗಳಿಗೆ ತೃಪ್ತಿಯಾಗೋ ರೀತಿಯಲ್ಲಿ ಪಿಂಡ ಪ್ರದಾನಾದಿಗಳನ್ನು ಮಾಡೋದು ನಮ್ಮ ಕರ್ತವ್ಯ.
ಇದೇ ಇದರ ಬಗ್ಗೆ ಹೇಳ್ತಾ ತಿಳಿಸ್ತಾ ಒಂದು ದಿವಸ ಆದರೂ ಅಂತ ಹೇಳ್ತಾರೆ. ಪ್ರತಿ ದಿವಸ ಮಾಡಬೇಕು, ಅದು ಒಂದು ದಿವಸನಾದರೂ ಮಾಡಬೇಕು. ಅದರಲ್ಲಿ ಈಗ ಅಣ್ಣ ತಮ್ಮಂದ್ರೆಲ್ಲ ಇರ್ತಾರೆ. ಅಣ್ಣ ತಮ್ಮಂದ್ರಿದ್ದಾಗ ಅವರಿಗೆ ಆಸ್ತಿ ಪಾಲಾಗಿದ್ದರೆ, ಪಿತ್ರಾರ್ಜಿತ ಆಸ್ತಿ ಪಾಲಾಗಿತ್ತು ಅಂತ ಇಟ್ಕೊಳ್ಳೋಣ, ಆಗ ವಾರ್ಷಿಕ ಶ್ರಾದ್ದ ಬೇರೆ ಬೇರೆ ಮಾಡೋದು ಅಂತ ಒಂದು ಕ್ರಮ ಇದೆ. ಆದರೆ ಈ ಪಕ್ಷಮಾಸದಲ್ಲಿ ಮಾತ್ರ ಮಹಾಲಯ ಶ್ರಾದ್ದ ಏನು ಮಾಡ್ತೀವಿ ಅದನ್ನು ಒಬ್ಬನೇ ನಡೆಸಬೇಕು. ಪ್ರಮುಖ ಜ್ಯೇಷ್ಠ ಯಾರಿರ್ತಾನೆ ಅವನು ನಡೆಸಬೇಕು. ಅಂತೂ ಈ ಉಳಿದವರೆಲ್ಲ ಏನು ಮಾಡಬೇಕಾಗಾದ್ರೆ ಅಂದರೆ ತಿಲತರ್ಪಣಾದಿಗಳನ್ನು ಅವರು ಉಳಿದವರು ಕೊಡ್ತಾರೆ. ಹೀಗೆ ಪ್ರತಿನಿತ್ಯ ಪಿಂಡ ಪ್ರದಾನಾದಿಗಳು ಮಾಡಿದರೆ ಬಹಳ ವಿಶೇಷ. ಸಕೃತ್ ಮಹಾಲಯ ಅಂತ ಒಂದ್ಸಲಿ ಮಾತ್ರ ಮಾಡಬೇಕು ಅಂತ ಒತ್ತಾ ಇಲ್ಲ, ಒಂದ್ಸಲಿನಾದರೂ ಮಾಡಲೇಬೇಕು ಅಂತ. ಇದಕ್ಕೋಸ್ಕರ ಸಕೃನ್ ಮಹಾಲಯ ಶ್ರಾದ್ದ ಅಂತ ಅದಕ್ಕೆ ಸಕೃತ್ ಅಂತ ಶಬ್ದವನ್ನು ಸೇರಿಸಿದ್ದಾರೆ. ಒಂದು ಗ್ರಂಥದಲ್ಲಿ ಈ ಮಹಾಭರಣಿ ಶ್ರಾದ್ದದ ಬಗ್ಗೆ ತಿಳಿಸ್ತಾರೆ. ಅಸ್ಮಿನ್ ಯಾ ಭರಣಿ ಸಾತು ಮಹಾಭರಣಿ ರುಚ್ಯತೆ, ಭರಣಿ ಪಿತೃಪಕ್ಷೇತು ಮಹತಿ ಪರಿಕೀರ್ತಿತ, ಅಸ್ಯಾಂ ಶ್ರಾದ್ದಂ ಕೃತಂ ಯೇನ ಸಗಯಾ ಶ್ರಾದ್ದ ಕೃತ್ ಭವೇತ್ ಅಂತ ಹೇಳ್ತಾರೆ. ಹಾಗಾದರೆ ಯೋಚಿಸಿ, ಈ ಪಿತೃಪಕ್ಷದ ಸಂದರ್ಭದಲ್ಲಿ ಭರಣಿ ನಕ್ಷತ್ರ ಯಾವ ದಿವಸ ಬರ್ತಾ ಇದೆಯೋ ಆ ದಿವಸದ ನೀವು ಆ ದಿವಸದಂದು ಏನು ನೆನಪಿಸ್ಕೊಳ್ಬೇಕು ಅಂದರೆ ಇದು ಮಹಾಭರಣಿ ಶ್ರಾದ್ದ ದಿವಸ. ನಾವು ಪಂಚಾಂಗಗಳಲ್ಲೆಲ್ಲ ಲಿಸ್ಟನ್ನು ಕೊಟ್ಟಿರ್ತಾರೆ, ಪಕ್ಕಕ್ಕೆ ನಾವು ನೋಡಬೇಕು ಪಂಚಾಂಗವನ್ನು. ವಿಶೇಷವಾಗಿ ಪಿತೃಪಕ್ಷದ ಈ ಸಂದರ್ಭದಲ್ಲಿ ಪಂಚಾಂಗದಲ್ಲಿ ಮಹಾಭರಣಿ ಶ್ರಾದ್ದ ಅಂತ ಏನು ಕೊಟ್ಟಿದ್ದಾರೆ, ಆ ಮಹಾಭರಣಿ ಅಂದರೆ ಭರಣಿ ನಕ್ಷತ್ರ ಇರುವಂತಹ ಏನು ದಿವಸ ಏನಿದೆ ಅದನ್ನು ಮಹಾಭರಣಿ ದಿವಸ ಅಂತ ಕರೀತಾರೆ. ಇಂಥ ದಿವಸದಲ್ಲಿ ನಾವು ಶ್ರಾದ್ದವನ್ನು ಆಚರಿಸಬೇಕಂತೆ. ಯಾಕೆಂದರೆ ಅದಕ್ಕೆ ಮಹಾಭರಣಿ ಅಂತ ಹೆಸರಿದೆ. ಆ ದಿವಸಕ್ಕೆ ನೀವು ಮಾಡೋ ಶ್ರಾದ್ದನೂ ಮಹಾ ಒಳ್ಳೆ ಫಲವನ್ನು ಕೊಡುತ್ತೆ. ಅದು ಯಾವ ಫಲ ನಮಗೆ ಕೊಡುತ್ತೆ ಅಂದರೆ ಗಯಾ ಶ್ರಾದ್ದ ಕೃತ್ ಭವೇತ್. ಗಯೆಗೆ ಹೋಗಿ ಶ್ರಾದ್ದವನ್ನು ಮಾಡಿದರೆ ಏನು ಫಲನೋ ಅಂಥ ಫಲ ನಮಗೆ ಇಲ್ಲಿ ನಾವು ನಮ್ಮ ಮನೆ ಮನೆಗಳಲ್ಲಿ ಆಚರಿಸಿದಾಗ ನಮಗೆ ಆ ಫಲ ಸಿಗತ್ತೆ ಅಂತ ಹೇಳ್ತಾರೆ. ನಾವು ಒಂದು ತೀರ್ಥಕ್ಷೇತ್ರಕ್ಕೋ ನದಿಯ ಹತ್ರನೋ ಅಂತೂ ಪವಿತ್ರವಾದ ಸ್ಥಳ ಯಾವುದೋ ಅಲ್ಲೆಲ್ಲ ನಾವು ಆಚರಿಸಬೇಕು. ನಮ್ಮ ಮನೆಗಳಲ್ಲಿ ಸಾಲಗ್ರಾಮಗಳಿದ್ದರೆ ಇನ್ನೇನು ಬೇಕು, ಅಂಥ ಪವಿತ್ರ ಕ್ಷೇತ್ರ ನಮ್ಮ ಮನೆಯೇ ಆಗಿರುತ್ತೆ. ಅಂಥ ಪವಿತ್ರ ಕ್ಷೇತ್ರವಾದ ನಮ್ಮ ಮನೆಗಳಲ್ಲೂ ನಾವು ಇದನ್ನು ಆಚರಿಸ್ಬೋದು. ಅಂತೂ ನಮ್ಮ ಶಕ್ತಿಗೆ ಅನುಗುಣವಾಗಿ, ನಮ್ಮ ಯೋಗ್ಯತೆಗೆ ಅನುಗುಣವಾಗಿ ಎಲ್ಲಿ ಸಾಧ್ಯನೋ ಅಲ್ಲಿ ಹೋಗಿ ಪವಿತ್ರ ಸ್ಥಳದಲ್ಲಿ ನಾವು ಇದನ್ನು ಆಚರಿಸಬೇಕು. ಗಯಾಶ್ರಾದ್ದದ ಫಲ ನಮಗೆ ಸಿಗತ್ತೆ ಅಂತ. ಅದೇನಂದ್ರೆ ಒಂದು ಮಾತಿದೆ, ಗಯಾಶ್ರಾದ್ದವನ್ನು ಮಾಡಲಿಕ್ಕೆ ಎಷ್ಟೋ ಜನರಿಗೆ ಆ ಶಕ್ತಿ ಇರಬಹುದು. ಯಾಕಂದರೆ ಗಯೆಗೆ ಹೋಗಬೇಕು, ಅಲ್ಲಿ ಶ್ರಾದ್ದವನ್ನು ಮಾಡಬೇಕು, ಅಲ್ಲಿ ಉತ್ತಮರು ಸಿಗಬೇಕು, ಸಿಗೋದು ಬಹಳ ಕಷ್ಟ ಅಂತ ನಾವು ಯೋಚಿಸ್ತಾ ಇದ್ದರೆ ಅದನ್ನೇನು ಯೋಚಿಸ್ಬೇಕಾಗಿಲ್ವಂತೆ. ಗಯಾಕ್ಕೆ ಹೋಗೋದಿದ್ರೆ ಹೋಗ್ಬೋದು, ಹೋಗೋದಿದ್ರೆ ಹೋಗ್ಬೋದು ಅನ್ನೋದರ ಅರ್ಥ ಹೋಗಲೇಬೇಕು. ಆದರೆ ಅಲ್ಲಿ ಹೋದಾಗ ನಮಗೆ ಒಳ್ಳೆಯ ಈ ಸದ್ಬ್ರಾಹ್ಮಣರು ಸಿಗ್ತಾರೋ ಇಲ್ವೋ ಅನ್ನೋ ಸಂಶಯ ಇದ್ದರೆ ಇಲ್ಲಿಂದ ಕರ್ಕೊಂಡಾದರೂ ಹೋಗ್ಬೇಕಂತೆ. ಇಲ್ಲ, ಅಲ್ಲಿ ಜಾಸ್ತಿ ವಿಚಾರ ಮಾಡೋದು ಬೇಡವಂತೆ. ಜಾಸ್ತಿ ವಿಚಾರ ಮಾಡ್ದೇನೆ ಆ ಕ್ಷೇತ್ರಕ್ಕೆ ಒಂದು ಮಾಹಾತ್ಮ್ಯ ಏನಿದೆ ಅದಕ್ಕನುಗುಣವಾಗಿ ಅಲ್ಲಿ ದಾನ ದಕ್ಷಿಣೆಗಳಿಂದ ನಾವು ಅಲ್ಲಿರೋನ ತೃಪ್ತಿಪಡಿಸಿದ್ರೆ ಅದಕ್ಕೂ ಒಂದು ವಿಶೇಷ ಮಹತ್ವವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಯದಾ ಪುತ್ರೇಣ ವೈಕಾರ್ಯಂ ಗಯಾ ಶ್ರಾದ್ದಂ ಖಗೇಶ್ವರ ತದಾ ಸಂವತ್ಸರಾದೂರ್ಧ್ವಂ ಕರ್ತವ್ಯಂ ಪಿತೃಭಕ್ತಿತಃ. ಹಾಗೆ ಅಂತ ಗಯಾಶ್ರಾದ್ದ ಒಂದು ಸಲ ಮಾಡಿದ ಕೂಡಲೇ ಮತ್ತೆ ಸಾಂವತ್ಸರಿಕ ಶ್ರಾದ್ದ ವರ್ಷ ವರ್ಷಕ್ಕೆ ಬರೋದು ಬಿಟ್ಬಿಡೋದು ಅಂತಲ್ಲ, ಅದನ್ನು ಕೂಡ ಆಚರಿಸಲೇಬೇಕು. ಯಾವಜ್ಜೀವಂ ಸದಾ ಕುರಿಯ, ಜೀವ ಇರೋವರೆಗೂ ನಾವು ನಮ್ಮ ಪಿತೃಗಳಿಗೆ ತೃಪ್ತಿಯಾಗುವಂಥ ಕೆಲಸ ಮಾಡಲೇಬೇಕು. ಅಂತೂ ಈ ಗಯಾಶ್ರಾದ್ದದ ಫಲವನ್ನು ಕೊಡೋದು ಈ ಮಹಾಭರಣಿ ಶ್ರಾದ್ದದ ದಿವಸ ನಾವು ಆಚರಿಸುವ ಶ್ರಾದ್ದಕ್ಕೆ ಅಂತ ಗಮನಿಸ್ತಾ, ಗಯಾಶ್ರಾದ್ದದ ಫಲವನ್ನು ನಾವು ಗಮನಿಸಿದಾಗ ನಮಗೆ ಮಹಾಭರಣಿ ಶ್ರಾದ್ದದ ಬಗ್ಗೆ ಒಲವು ಮೂಡುತ್ತೆ. ಅಂದಿನ ದಿವಸ ನಾವು ಬಿಡೋ ಹಾಗಿಲ್ಲ ಅಂತ ಪಂಚಾಂಗದಲ್ಲಿ ಆ ನಿರ್ದೇಶ ಮಾಡಿರ್ತಾರೆ ಆ ಹೆಸರನ್ನ, ಅಂದಿನ ದಿವಸ ಮಾಡಬೇಕಾದ ಶ್ರಾದ್ದ ಇದು. ಗಯಾಶ್ರಾದ್ದಾತ್ ಪ್ರಮುಚ್ಯಂತೆ ಪಿತರೋ ಭವಸಾಗರಾತ್, ಸಂಸಾರ ಸಮುದ್ರವನ್ನು ದಾಟಿಸ್ತೀರಿ ನೀವು. ಯಾಕೆಂದ್ರೆ ಗದಾಧರ ಅನುಗ್ರಹೇಣ ತೇಯಾಂತಿ ಪರಮಾಂಗತಿಂ, ಇಂದಿನ ದಿವಸ ಆ ಗದಾಧಾರಿಯಾದ ಪರಮಾತ್ಮನ ಅನುಗ್ರಹ ನಮಗಾಗತ್ತೆ ಅಂತ ಒಂದು ಮಾತಿದೆ. ಏನಂದ್ರೆ ಶ್ರಾದ್ದ ಭೂಮಿಂ ಗಯಾಂ ಧ್ಯಾತ್ವ ಧ್ಯಾತ್ವಾ ದೇವಂ ಜನಾರ್ದನಂ ತಾಭ್ಯಾಂ ಚೈವ ನಮಸ್ಕೃತ್ಯ ತತಃ ಶ್ರಾದ್ದಂ ಪ್ರವರ್ತಯೇತ್. ಶ್ರಾದ್ದ ಮಾಡೋ ಮುಂಚೆ ನಾವು ಎಲ್ಲಿ ಕೂತಿರ್ತೀವಲ್ಲ ಅಲ್ಲಿ ಗಯಾ ಕ್ಷೇತ್ರವನ್ನು ಸ್ಮರಿಸ್ಬೇಕಂತೆ. ಹಾಗೆ ಅಲ್ಲಿ ಗದಾಧರನ ಸ್ಮರಣೆ ಮಾಡಬೇಕಂತೆ. ಅದು ಆ ಗಯಾ ಕ್ಷೇತ್ರಕ್ಕೆ ಸಮಾನ ಆಗ್ಬಿಡತ್ತೆ, ದೇವರಲ್ಲಿ ಬಂದು ನೆಲೆಸ್ತಾನೆ. ಆಗ ನಾವು ಅದನ್ನು ಆಚರಿಸಿದಾಗ ಕೇವಲ ಸ್ಮರಣೆ ಮಾತ್ರ ಮಾಡಿ ಆಚರಿಸೋದ್ರಿಂದಲೇ ನಮಗೆ ಗಯಾ ಶ್ರಾದ್ದದ ಫಲ ಬರುತ್ತೆ ಅನ್ನೋದನ್ನು ಹೇಳ್ತಾರೆ. ನಮಗೆ ಗಯಾ ಮಹಾತ್ಮೆಯನ್ನು ಕೇಳಿರ್ತೀವಿ. ಗಯಾಸುರನಿಗೆ ಅನುಗ್ರಹ ಮಾಡಿದ ದೇವರು, ಅವನು ಕೇಳಿದ ಎರಡು, ತಾನು ತಪಸ್ಸನ್ನೆಲ್ಲ ಮಾಡಿದ, ತಪಸ್ಸನ್ನು ಮಾಡಿ ತಾನು ಕೇಳಿದ ಎರಡು, ನಾನು ಯಾವಾಗಲೂ ಪವಿತ್ರ ಆಗಿರಬೇಕು, ನಾನು ಯಾರನ್ನು ಮುಟ್ತೇನೋ ಅವರು ಪವಿತ್ರರಾಗಬೇಕು ಅಂತ. ತುಂಬ ಒಳ್ಳೆ ಬುದ್ಧಿ ಬಂದರೂ ಕಷ್ಟ, ಒಬ್ಬ ಅಸುರ ಆದರೂ ಒಳ್ಳೆ ಬುದ್ಧಿ ಬಂತು, ಆ ಅಸುರ ಬುದ್ಧಿ ಒಳ್ಳೆಯದು, ಅವನು ಮುಟ್ಟೋರೆಲ್ಲ ನೇರವಾಗಿ ಒಳ್ಳೊಳ್ಳೆ ಲೋಕಗಳಿಗೆ ಸೇರ್ತಾ ಇದ್ರಂತೆ. ಹೀಗಾದರೆ ಯಮಪಟ್ಟಣದಲ್ಲಿ ಖಾಲಿ ಖಾಲಿ ಆಗೋಯ್ತಂತೆ. ಎಲ್ಲರೂ ಕೂಡ ಒಳ್ಳೆ ಆಚರಣೆಯನ್ನೆಲ್ಲ ಬಿಟ್ಟುಬಿಟ್ರು. ಯಾಕೆ? ಒಮ್ಮೆ ಗಯಾಸುರನ ಮುಟ್ಟಿದ್ರೆ ಸಾಕು, ಅವನ ಸ್ಪರ್ಶ ಆದರೆ ಎಲ್ರಿಗೂ ಒಳ್ಳೇದಾಗ್ಬಿಡುತ್ತೆ ಅಂತ. ಆಗೆಲ್ಲ ದೇವತೆಗಳು ಪ್ರಾರ್ಥನೆ ಮಾಡಿದ್ದಕ್ಕೆ ಅವನ ಮೇಲೆ ಯಾಗ ಮಾಡಲಿಕ್ಕೆ ಬ್ರಹ್ಮದೇವರಿಗೆ ಆಜ್ಞೆ ಮಾಡ್ತಾನೆ ದೇವರು. ಆಗ ಯಾಗ ಮಾಡ್ತಾರೆ ಬ್ರಹ್ಮದೇವರು. ಆಗ ಅವನು ತನ್ನ ದೇಹವನ್ನು ವಿಸ್ತಾರವಾಗಿ ಅವನು ಮಾಡಿಕೊಂಡು ತಾನು ಮಲ್ಕೊಂಡು ಬಿಡ್ತಾನೆ ಆ ಕ್ಷೇತ್ರದಲ್ಲಿ. ಅದರ ಮೇಲೆ ಯಾಗ ನಡೀತು, ಆ ಬಿಸಿ ತಾಳ್ಲಿಕ್ಕಾಗಲಿಲ್ಲ, ಆಚೆ ಈಚೆ ಅವನು ಅಲುಗಾಡಿಸ್ತಾನೆ. ಕೊನೆಗೆಲ್ಲ ಪ್ರಾರ್ಥನೆಗೆ ಅನುಗುಣವಾಗಿ ದೇವರೇ ಅಲ್ಲಿ ಶಿಲೆಯಲ್ಲಿ ಸನ್ನಿಹಿತನಾಗ್ತಾನೆ, ಅವನು ಪಾದವನ್ನು ಊರ್ತಾನೆ. ಆಮೇಲೆ ಅವನು ಪ್ರಾರ್ಥನೆ ಮಾಡ್ತಾನೆ, ವರ ಏನು ಕೇಳು, ಏನು ಬೇಕು ನಿನಗೆ ಅಂತ ದೇವರು ಕೇಳಿದಾಗ, ಏನಿಲ್ಲ, ನನ್ನ ಸ್ಥಳಕ್ಕೆ ಬಂದು ಯಾರೇನು ಮಾಡ್ತಾರೆ ಅದು ಅತ್ಯಂತ ಅನಂತ ಫಲ ಸಿಗಬೇಕು, ಅವರಿಗೆಲ್ಲ ತೃಪ್ತಿ ಸಿಗಬೇಕು ಪಿತೃಗಳಿಗೆ ಅಂತ ಆ ಗಯಾಸುರ ಪ್ರಾರ್ಥನೆ ಮಾಡಿದ್ದಕ್ಕೆ ದೇವರು ಒಲೆದು ಹೀಗೆಲ್ಲ ಮಾಡಿದ. ಇಂಥ ಈ ಗಯಾಶ್ರಾದ್ದದ ಫಲ ನಮಗೆ ಈ ಮಹಾಭರಣಿ ಶ್ರಾದ್ದದ ದಿವಸ ಆಚರಿಸೋದ್ರಿಂದ ಇದೆ. ಹಾಗಾಗಿ ಎಚ್ಚರಿಕೆಯಿಂದ ನಾವು ಈ ಗಯಾಶ್ರಾದ್ದ ಫಲವನ್ನು ನೀಡುವ ಮಹಾಭರಣಿ ಶ್ರಾದ್ದವನ್ನು ಆಚರಿಸೋಣ. ಅದಕ್ಕೋಸ್ಕರನೇ ನಮ್ಮ ಮನು ಬೃಹತ್ ಮನು ಅಂತ ಹೇಳ್ತಾರೆ. ಅಂದರೆ ನಮ್ಮ ಸ್ವಯಂಭುವ ಮನು ಏನಿದ್ದಾನೆ ಅದೇ ರೀತಿ ಅನೇಕ ಋಷಿಮುನಿಗಳಿದ್ರು. ಅವರೆಲ್ಲ ಒಬ್ಬೊಬ್ಬರು ಹೇಳ್ತಾ ಫಲವನ್ನು ಆಷಾಢೀಂ ಅವಧಿಂ ಕೃತ್ವ ಪಂಚಮಂ ಪಕ್ಷಮಾಶ್ರಿತಾಹ ಅಂತ. ಅಂದರೆ ಆಷಾಢ ಮಾಸದಿಂದ ಆರಂಭಿಸಿ ಐದನೇ ಪಕ್ಷ ಏನಿದೆ ಆ ಐದನೇ ಪಕ್ಷದಲ್ಲಿ ಪಿತೃದೇವತೆಗಳೆಲ್ಲ ಪಿತೃಗಳೆಲ್ಲ ಕಾಯ್ತಾ ಇರ್ತಾರೆ. ಐದನೇ ಪಕ್ಷದಲ್ಲಿ ಪಿತೃಗಳೆಲ್ಲ ಕಾಯ್ತಾ ಇರ್ತಾರೆ ಅಂತ. ಏನಂದ್ರೆ ಅಣ್ಣು ಅಣುಮಪಿ ಅನ್ವಹಂ ಜಲಂ, ಬಹಳ ಕಷ್ಟಪಡ್ತಾ ಇರ್ತಾರೆ, ಓಡಾಡ್ತಾ ಇರ್ತಾರೆ. ಅವರು ಗಾಳಿ ರೂಪದಲ್ಲಿದ್ದು ತಮ್ಮವರನ್ನೆಲ್ಲ ಒಳಗ ಅವರ ಒಳಗಡೆ ಸೇರ್ಕೊಂಡಿರ್ತಾರಂತೆ. ಈ ಪಕ್ಷದಲ್ಲಿ ಗಾಳಿ ರೂಪದಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ ಆ ಪಿತೃಗಳು. ಅವರ ಕರ್ತೃಗಳು ಯಾರಿದ್ದಾರೆ, ಯಾರು ಮಾಡ್ತಾರೆ ಅವರನ್ನು ಕುರಿತು ಶ್ರಾದ್ದ, ಅವರೆಲ್ಲ ಸೇರ್ಕೊಂಡಿರ್ತಾರಂತೆ. ಅಂದರೆ ಇವರೇನಾದರೂ ನಮ್ಮನ್ನು ಕುರಿತು ಆರಾಧನೆ ಮಾಡ್ತಾರಾ, ನಮಗೆ ಸಿಗುವಂತೆ ವ್ಯವಸ್ಥೆ ಮಾಡ್ತಾರಾ, ಪಿತೃದೇವತೆಗಳ ಆರಾಧನೆ ಮಾಡಿ ನಮ್ಮನ್ನು ತೃಪ್ತಿಪಡಿಸ್ತಾರಾ ಅಂತ. ಆಗ ಪಿತರಃ ಕ್ಲಿಷ್ಟಾಃ ಕಾಂಕ್ಷಂತಿ ಅಣುಮಪಿ ಅನ್ವಹಂ ಜಲಂ, ಸ್ವಲ್ಪ ಪ್ರತಿ ದಿವಸ ನೀರಾದರೂ ನಮಗೆ ಸಿಗತ್ತಾ ಅಂತ ಬಯಸ್ತಾ ಇರ್ತಾರೆ. ಹಾಗಾಗಿ ಯಾರು ಶ್ರಾದ್ದವನ್ನು ಮಾಡೋದಿಲ್ಲ ಈ ಪಿತೃಪಕ್ಷದ ಸಂದರ್ಭದಲ್ಲಿ, ಅದು ಇಂಥ ಮಹಾಭರಣಿ ಶ್ರಾದ್ದ ಎಲ್ಲ ಬಂದಿದೆ ವಿಶೇಷವಾಗಿ, ಇಂಥ ದಿವಸ ಮಾಡದೇ ಇದ್ರೆ ಶಾಖೇನಾಪಿ ದರಿದ್ರೋಪಿ ಸಹ ಅಂತ್ಯಜತ್ವಮುಪೇಷ್ಯತಿ. ಅವನೊಂದು ತರಕಾರಿಯಿಂದಲಾದರೂ, ನಾವೆಲ್ಲ ಆಮಶ್ರಾದ್ದ ಅಂತೆಲ್ಲ ಮಾಡೋದಿದೆ, ಒಬ್ಬ ಬ್ರಾಹ್ಮಣನಿಗೆ ನಾವು ಕೊಟ್ಬಿಡ್ತೀವಿ ಇಂತಿಂಥ ಪದಾರ್ಥಗಳನ್ನು. ಹಾಗನಾದರೂ ಕೂಡ ಒಬ್ಬ ದರಿದ್ರ, ಅದು ಅವನಿಗೇನು ಕೈಯಲ್ಲಿಲ್ಲ, ಅಷ್ಟಾದರೂ ಕೈಯಲ್ಲಿಲ್ಲ ಅಂತ ಹೇಳೋಂಗಿಲ್ಲ, ಒಂದಿಷ್ಟಾರು ಮಾಡ್ಲಿಕ್ಕೆ ಸಾಧ್ಯ ಇದೆ. ಅಂಥ ದರಿದ್ರ ಬಡವರಾದ ವ್ಯಕ್ತಿಯನ್ನು ನಾವು ನೋಡೋದಿಲ್ಲ. ಸಹಾಯ ಹಸ್ತವನ್ನು ಬೇಡಿಯಾದರೂ ಅವನು ಮಾಡಲೇಬೇಕು. ಸಹ ಅಂತ್ಯಜತ್ವ ಉಪೇಕ್ಷತೆ, ಇಲ್ಲ ನೀಚವಾದ ಯೋನಿಯನ್ನು ಅವನು ಪಡಿತಾನ ಮುಂದಕ್ಕೆ, ನಮ್ಮ ಕರ್ತವ್ಯ. ಅಷ್ಟೇ ಅಲ್ಲ, ಈ ಭರಣಿ ಶ್ರಾದ್ದವನ್ನು ಮಾಡಿದಾಗ ಏನೇನು ಫಲ ಅಂತ ಸಾಧಾರಣವಾಗಿ ಈ ಪಕ್ಷದಲ್ಲಿ ಏನೇನು ಫಲ ಅಂತ ಹೇಳ್ತಾ, ಪುತ್ರಾನ್ ಆಯುಸ್ತಥಾರೋಗ್ಯಂ ಐಶ್ವರ್ಯಮತುಲಂ ತಥಾ ಪ್ರಾಪ್ನೋತಿ ಪಂಚಮೇ ದತ್ವಾ ಶ್ರಾದ್ದ ಕಾಮಾಂಸ್ತು ಪುಷ್ಕಲಾನ್ ಅಂತ ಹೇಳ್ತಾ, ಪಂಚಮಿ ಅಂದರೆ ಪಂಚಮಿ ದಿವಸ ಅಂತ ಅರ್ಥ ಅಲ್ಲ, ಹೊರತು ಆಷಾಢ ಮಾಸದಿಂದ ಪ್ರಾರಂಭಿಸಿ ಐದನೇ ಪಕ್ಷ ಅಂತ, ಅದು ಐದನೇದು ಅಂತ ಹೇಳ್ತಾ ಇದೀವಲ್ಲ, ಅದು ಪಂಚಮ ಅಂತ ಹೇಳಿದ್ದು. ಪುತ್ರಾನ್ ಮಕ್ಕಳನ್ನ, ಸಂತಾನ ಭಾಗ್ಯ ಮೊದಲಿಗೆ, ಅದಕ್ಕೆ ಪಿತೃಶಾಪಗ್ರಸ್ತರಾದರೆ ಸಂತಾನ ದೊರಕೋದಿಲ್ಲ, ಅದರಿಂದ ಪಿತೃಗಳ ತೃಪ್ತಿ ವಿಶೇಷ ಆಗಬೇಕು. ಇನ್ನು ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಅತುಲ ಐಶ್ವರ್ಯ, ಅತುಲ ಆರೋಗ್ಯ ಅಂತ, ಆರೋಗ್ಯ ನೋಡ್ರಿ ಎಷ್ಟು ಚೆನ್ನಾಗಿದ್ದಾರೆ ಅಂತ ಅಂತಾರೆ ಸರಿಯಾಗಿ ನಾವು ಪಿತೃಪಕ್ಷದೊಂದು ಆರಾಧನೆ ಮಾಡಿದರೆ. ಹೀಗೆ ನಾವು ಎಚ್ಚರದಿಂದ ಇಂಥ ಪುಣ್ಯ ಸಂದರ್ಭ ಒದಗಿದಾಗ ಈ ಭಾದ್ರಪದ ಮಾಸದ ಈ ಪಕ್ಷವನ್ನು ವಿಶೇಷವಾಗಿ ಆಚರಿಸಿಕೊಳ್ಬೇಕು. ಅಂತೂ ಮಹಾಭರಣಿ ಶ್ರಾದ್ದದ ಬಗ್ಗೆ ನಾವು ಒಂದಿಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಆದ್ದರಿಂದ ಇದೇ ರೀತಿ ನಾವು ಇನ್ನೂ ಅನೇಕ ದಿವಸಗಳಿದೆ, ಪ್ರತಿಯೊಂದನ್ನು ಕೂಡ ಅದರಲ್ಲಿ ಪ್ರಾರಂಭದಲ್ಲೇ ನಮಗೆ ಬರುವಂಥದ್ದು ಈ ಮಹಾಭರಣಿ ಶ್ರಾದ್ದ. ಹಾಗಾಗಿ ವಿಶೇಷವಾಗಿ ಈ ದಿವಸದಂದು ನಾವು ಆ ಶ್ರಾದ್ದ ಕರ್ಮವನ್ನು ಆಚರಿಸಿ ನಮ್ಮ ಪಿತೃಗಳಿಗೆ ನೀರು ಜೊತೆಗೆ ಅವರಿಗೆ ಅನ್ನ ಇತ್ಯಾದಿಗಳು ಸಿಗೋ ಹಾಗೆ ನಾವು ಮಾಡಬೇಕು. ಆ ರೀತಿ ಪಿತೃದೇವತೆಗಳ ಆರಾಧನೆ ಮಾಡಿದರೆ ಅವರು ತೃಪ್ತರಾಗ್ತಾರೆ. ತೃಪ್ತಿಪಟ್ಟು ನಮಗೆ ಏನೇನು ಕಷ್ಟಗಳಿದೆ, ವಿವಾಹ ಭಾಗ್ಯ, ಸಂತಾನ ಭಾಗ್ಯ, ಹೀಗೆ ಹಲವು ಭಾಗ್ಯಗಳು, ಅದೇನು ಬಯಸಬೇಕೋ ಅದನ್ನು ಅವರು ನಾವು ಶ್ರದ್ಧೆಯಿಂದ ಮಾಡಿದಷ್ಟು ಅವರು ನಮ್ಮ ಮೇಲೆ ಪ್ರೀತಿಯಿಂದ ಅನುಗ್ರಹಿಸಿ ತಾವು ಹೊರಡ್ತಾರೆ. ಈ ನಿಟ್ಟಿನಲ್ಲಿ ಯಮದೇವರೇ ಕಳಿಸ್ಕೊಟ್ಟಿದ್ದಾರೆ ಹದಿನಾರು ದಿವಸ ನೋಡಿ ಅವಕಾಶ ನಮಗೆ. ಅದರಿಂದ ವಿಶೇಷವಾಗಿ ಅವರಿಗೆ ತೃಪ್ತಿಪಡಿಸುವ ರೀತಿಯಲ್ಲಿ ನಾವು ಮಾಡೋಣ, ಸಾರ್ಥಕ ಪಡಿಸ್ಕೊಳ್ಳೋಣ ಈ ಪಿತೃಪಕ್ಷವನ್ನು. ಯಾಕೆ ಅಂದರೆ ಒಂದು ಮಾತಿದೆ, ದೇವ ಕಾರ್ಯಗಳು ನಾವು ಎಷ್ಟೋ ಹೋಮ ಮಾಡಿಸ್ತೀವಿ, ಅದು ಏನು ಬೇಕಾದ್ರೂ ಹೋಮ ಮಾಡಿಸಿ ಜೀವನ ಬಿಡಿ, Pitru Paksha ಮತ್ತು ಪಿತೃಗಳಿಗೆ ಸಂಬಂಧಪಟ್ಟ ಕಾರ್ಯ ನೀವು ನಡೆಸ್ತೇ ಇದ್ದರೆ ಅದು ಪೂರ್ಣ ಆಗೋದೇ ಇಲ್ಲ. ಒಂದು ಲೋಪ ಇದ್ದೇ ಇರುತ್ತೆ, ಆ ಲೋಪದ ಪ್ರಭಾವ ತುಂಬ ಬೀರುತ್ತೆ. ಆ ದೇವ ಕಾರ್ಯಗಳೆಲ್ಲ ನೀವು ಪೂರ್ಣ ಫಲವನ್ನು ಪಡಿಬೇಕು, ಅದನ್ನು ಮಾಡಿದರೆ ಪಿತೃಕಾರ್ಯವನ್ನು ಆಚರಿಸಲೇಬೇಕು. ಅದು ಮಾಡಿದಾಗಲೇ ನಮ್ಮ ಜೀವನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗೋದು, ಪೂರ್ಣತೆ ಬರೋದು. ಆದ್ದರಿಂದ ನಾವು ಪ್ರತಿಯೊಂದನ್ನು ಗಮನಿಸಿ ಈ ಪಿತೃಪಕ್ಷದಂದು ಈ ಎಲ್ಲ ಕೆಲಸವನ್ನು ಯಾರ್ಯಾರು ಅಧಿಕಾರಿಗಳಿದ್ದಾರೆ ಅವರೆಲ್ಲರೂ ಕೂಡ ಮಾಡಬೇಕು, ಅದನ್ನು ಸಂಕಲ್ಪವನ್ನು ಮಾಡಿ ಅದನ್ನು ಪ್ರಾರಂಭಿಸಬೇಕು ಅಂತ ಹೇಳ್ತಾ ಈ ಜ್ಞಾನ ಸಂಚಿಕೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಶ್ರೀಮತಿ ಮಾಲಾರಾವ್ ಮತ್ತು ಕುಟುಂಬ, ಬೆಂಗಳೂರು. ಇವರಿಗೆ ವಿಶೇಷವಾಗಿ ಭಗವಂತನ ಅನುಗ್ರಹ ದೊರೆಯಲಿ, ಇವರ ಕುಟುಂಬದಲ್ಲಿ ಎಲ್ಲರಿಗೂ ಕೂಡ ಮುಂದೆ ಶ್ರೇಯೋಭಿವೃದ್ಧಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.